ಇಲ್ಲಿ ಇದೊಂದಿತ್ತು ಅವರ ಪದ್ಮವಿಭೂಷಣದ್ದು,
ಹ್ಮ್
ಅದು ಕಳ್ತನ ಆಗ್ಬಿಡ್ತದು.
ಯಾವಾಗ ತಗೊಂಡೋದ್ರು ಸರ್?
ಅದೇ ಒಂದು ಆಯ್ತದು, ಒಂದು ಹಿಂದೆ ಒಂದು ಒಬ್ಬ ಬಂದು ಹೇಗೋ ರಾತ್ರಿ ಬಂದು ಕಾ ತಗೊಂಡು ಹೋಗ್ಬಿಟ್ಟ.
ಹ್ಮ್
ಹಾಗಾಗಿ ಅದೊಂದಿಲ್ಲ ಇಲ್ಲಿ.
Karnataka Ratna doctor K V Puttappa. ಇದು ಬೋರ್ಡ್ ನೋಡಿದ್ರನ್ನೇ ಒಂದು ರೀತಿಯಾಗಿ ಪಾಸಿಟಿವ್ ವೈಬ್ಸ್ ಬರ್ತದೆ. ಮತ್ತೆ ಕರ್ನಾಟಕದ ಮ್ಯಾಪ್ ಇದೆ ಅದರೊಳಗಡೆ, ಕರ್ನಾಟಕದ ಲಾಂಛನ ಇದೆ ನೋಡ್ಬೋದು.
ಹೌದು, ಕರ್ನಾಟಕ ರತ್ನ ಅದು.
ಓ ಇದೇನಿದು ಒರಿಜಿನಲ್ಲ?
ಹೌದೌದು, ಅವಾಗ ಇಲ್ಲಿ ಶಿಕಾರಿ ಮಾಡಿದ್ದು ಹಿಂದೆ.
ಹಾಂ, ಕುವೆಂಪು ಅವ್ರು ಶಿಕಾರಿ ಮಾಡಿದ್ದ
ಹಾಂ, ಕುವೆಂಪು ಮಾಡಲ್ಲ, ಅವ್ರ ಕಸಿನ್ಸ್ ಎಲ್ಲ ಶಿಕಾರಿ ಮಾಡ್ತಾರೆ. ಆಮೇಲೆ ಅದನ್ನು ಮೈಸೂರಿಗೆ ತಗೊಂಡೋಗಿ ಅವರು ಅಲ್ಲಿ ಇದ್ರ ತಲೆ ಕಟ್ಸ್ತಾರೆ ಅಲ್ಲೆಲ್ಲ.
ಸರ್. ರಾಷ್ಟ್ರಕವಿ ಪ್ರಶಸ್ತಿ.
ಹೌದು, ರಾಷ್ಟ್ರ ಕವಿ ಪ್ರ ಪ್ರಶಸ್ತಿ ಅದು ನಿಜಲಿಂಗಪ್ಪನವ್ರ ಕಾಲದಲ್ಲಿ ಕೊಟ್ಟಿರೋದು ಅದು.
ಹಾಂ ಹಾಂ ಹಾಂ
ಕೆಳಗಡೆ ನಿಜಲಿಂಗಪ್ಪನವ್ರದ್ದು ಇದಿದೆ ನೋಡಿ.
ಸಿಗ್ನೇಚರ್ ಇದೆ, ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ.
ಹೌದು,
ಅಲ್ಲ, ವಿ ಸಿ ಮಗ ಕೃಷಿ ಮಾಡೋದು ಅಂದ್ರೆ ಅವಾಗಿನ ಕಾಲದಲ್ಲಿ ಫ್ಯಾಮಿಲಿಯಲ್ಲೆಲ್ಲ ಹೇಗೆ ಟಾಕ್ ಆಯ್ತು ಅದು.
ಹಾಂ, ಕೃಷಿ ಮಾಡ್ತೀನಿ.
ಕೋವಿದೆ.
ಕೋವಿ, ಈ ಕೇಪಿನ ಕೋವಿಗಳನ್ನ ಅವಾಗೆಲ್ಲ ಏನು ಮಾಡೋರು ಅಂದರೆ ಸ್ವಲ್ಪ ಒಲೆ ಹತ್ರ ಇಡೋರು.
ಹಾಂ, ಓಕೆ.
ಈ ಬಳಸಿದ ವಸ್ತುಗಳು.
ಕುವೆಂಪು ಅವರು ಬಳಸಿದ ವಸ್ತುಗಳ. ಓಕೆ, ಹಾಂ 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 ಏನೇನು ವಸ್ತುಗಳನ್ನ ನಾವು ನೋಡ್ಬೋದು? ಪಂಚೆ, ಶಲ್ಯ, ಸ್ವೆಟರು, ಸ್ಲಿಪ್ಪರು.
ಹ್ಞೂ, ಸ್ವೆಟರ್, ಅವ್ರದ್ದೇ ಸ್ವೆಟ್ರು, ಚಪ್ಪಲ್ಲು, ಪೆನ್ಗಳು.
ಹ್ಞೂ, ಓ, ಬಾಟಾ ಸ್ಲಿಪ್ಪರ್ ಯೂಸ್ ಮಾಡ್ತಾ ಇದ್ದಿದ್ದಾ?
ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಓಹೋ, ಅಡುಗೆ ಮನೆ ಪದಾರ್ಥಗಳೆಲ್ಲ ಇಲ್ಲಿದೆ.
ಹ್ಞೂ, ಇದೆಲ್ಲ ಅಡುಗೆ ಮನೆ.
ಇಷ್ಟು ದೊಡ್ಡ ಕಾವಲಿ ಇರ್ತಾ ಇತ್ತಾ ಸರ್?
ಹಾಂ, ಇದೆಲ್ಲ ಹಿಂದೆ ಎಲ್ಲ ನೋಡಿ ಕಲ್ಲು, ಕಲ್ಮರಿಗೆ ಅಂತ, ಈ ಕಲ್ಲಿನ ಕಾವಲೆ, ಇದೆಲ್ಲ ಬಳಪದ ಕಲ್ಲಿಂದೇ ಗಡಿಗೆ.
ಹ್ಞೂ ಇದೇನು ಕೊಚ್ಚು ಕೊರಡಿ?
<laughs> ಇದು ನಾನ್ ವೆಜ್ ಏನಾದರೂ ಮಾಡ್ಬೇಕಾದ್ರೆ ಪೀಸ್ ಪೀಸ್ ಮಾಡೋಕ್ಕೆ, <laughs> ಚಿಕನ್ ಗಿಕನ್ನು ಇದನ್ನೇನಾರು ಪೀಸ್ ಮಾಡಬೇಕು ಅಂದರೆ ಅದರಲ್ಲಿ ಮಾಡೋರು.
ಓ, ಮಟನ್ ಕಟ್ ಮಾಡೋದು. ಓಕೆ.
ಇದು ಮಜ್ಜಿಗೆ ಮೊಸರಿಡೋದಕ್ಕೆ, ಕುಡುಗೋಲು ಮಜ್ಜಿಗೆ ಕಡಿಯೋಕ್ಕೆ.
ಮ ಮಂತು.
ಇದು ಇಲ್ಲಿ ಅಡುಗೆ ಒಲೆ ಇತ್ತು, ಇದು ಮೇಲ್ಗಡೆ ಹೊಗೆ ಕಂಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇಂಗ್ಲದಿ ಮನೇಲಿ ನೀವು ಒಲೆ ಮೇಲಿತ್ತು ನೋಡಿ, ಅದು ಮೇಲ್ಗಡೆ.
ಹ್ಞೂ ಹ್ಞೂ
ಇದು ಇದ್ರ ಮೇಲೆಲ್ಲ ದಿನಸಿ ಸಾಮಾನೆಲ್ಲ ವರ್ಷಕ್ಕಾಗಂತ ಇಟ್ಬಿಡೋರು. ಮುಂಚೆ ಮಳೆಗಾಲದಲ್ಲಿ ಹೋಗ್ತಿರ್ಲಿಲ್ಲ ಎಲ್ಲೂ.
ಹ್ಞೂ
ಅವಾಗ ಈ ಥರ ದೊಡ್ಡ ದೊಡ್ಡ ಮಡಕೆನಲ್ಲಿ ಉಪ್ಪು, ಮೆಣಸು, ಬೇರೆ ಬೇರೆ ದಿನಸಿಗಳನ್ನ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ರೆ ಬೆಚ್ಚಗೆ ಹಾಳಾಗ್ತಿರ್ಲಿಲ್ಲ ಥಂಡಿಗೆ.
ಓಕೆ, ಕಡ್ಬಿನ ತಪ್ಪಲಿ ಹಿತ್ತಾಳೆದು ತಾಮ್ರದ ಇದೆ.
ಹ್ಞೂ, ತಾಮ್ರದ್ದು ತಾಮ್ರದ್ದು ಹ್ಞೂ, ಅವಾಗೆಲ್ಲ ಇಲ್ಲೆಲ್ಲ ಉದ್ದಕ್ಕೆ ಒಲೆಗಳಿತ್ತು, ಕಟ್ಟಿಗೆ ಹಾಕೋರು.
ಓ, ಈ ಥರ ಒಲೆ ಸಿಸ್ಟಮ್ ಇದ್ದಿದ್ದು. ಓ ನೋಡಿ, ಎಂಥದ್ದು ಇದು? ಇದರಿಂದ ಮಾಡಿರೋದು ತೆಂಗಿನ ಚಿಪ್ಪು.
ಹಾಂ, ತೆಂಗಿನ ಚಿಪ್ಪಲ್ಲಿ ಅವಾಗೆಲ್ಲ ಸೌಟ್ಗಳೆಲ್ಲ ಇದೇ ಥರ ಮನೆಯಲ್ಲೇ ಮಾಡ್ಕೊಂಬಿಡೋರು.
ಓಕೆ, ಹಾಂ ಹಾಂ ಹಾಂ.
ಸೊ ಸೊ ಚಿಪ್ಪನ್ನೆಲ್ಲ ಚಿಪ್ಪನ್ನೆಲ್ಲ ತೆಕ್ಕೊಂಡ್ರು, ಥರ ಥರ ಸಣ್ಣ ಸಣ್ಣ ಚಿಪ್ ಬೇಕು ಅಂದರೆ ಸಣ್ಣ ದೊಡ್ಡದು ಎಲ್ಲ ಮನೆಯವರೇ ಮಾಡ್ಕೊಂಬಿಡೋರು.
ಓ, ಇದೇ ಒಂಥರ ಪಾತ್ರೆ ಇದೆಯಲ್ಲ ಸರ್?
ಇವೆಲ್ಲ ಹಿತ್ತಾಳೆದು, ಕಂಚಿಂದು, ಕಂಚಿನ ಪಾತ್ರೆಗಳಿವೆಲ್ಲ ನೋಡಿ, ಇವೆಲ್ಲ ಕಂಚು.
ಹಾಂ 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 ಇದನ್ನು ಉಪಯೋಗಿಸ್ತಾ ಇದ್ರಾ ಬೇಯಿಸೋದಕ್ಕೆ ಮಾಡೋದಕ್ಕೆಲ್ಲ?
ಹೌದೌದು, ಬೇಯಿಸೋದಕ್ಕೆ ಈ ಕೆಲವರು ತುಪ್ಪ ಗಿಪ್ಪ ಇಡೋರು, ಬೇರೆ ಬೇರೆ ಇದನ್ನು ಮಾಡೋದಕ್ಕೆಲ್ಲ ಇಟ್ಕೊಂಡವ್ರು ಇದನ್ನ.
ಹ್ಞೂ. ಓ, ಭರಣಿ.
ಭರಣಿಗಳು, ಉಪ್ಪಿನಕಾಯಿ ಹಾಕಿಕ್ಕೆ ಭರಣಿಗಳಿರೋದು.
ಕೋವಿ ಇದೆ.
ಕೋವಿ, ಈ ಕೇಪಿನ ಕೋವಿಗಳನ್ನ ಅವಾಗೆಲ್ಲ ಏನು ಮಾಡೋರು ಅಂದರೆ ಸ್ವಲ್ಪ ಒಲೆ ಹತ್ರ ಇಡೋರು.
ಹಾಂ,
ಈ ಈ ಮಸಿ ಹಾಕಿ ಹೊಡೆಯೋದು ನೋಡಿ, ಅದು ಭಾಳ ಥಂಡಿ ಬಿದ್ದರೆ ಅದು ಹಾರ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ಮಾಡೋರು ಅಂದರೆ ಈ ಥರ ಇದರಲ್ಲಿ ಇಡೋರು, ಅಡುಗೆ ಮನೇಲಿ ವಾರಂ ಜಾಗದಲ್ಲಿ ಇಡೋರು.
ಹ್ಮ್ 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 ಓ, ಶಾವಿಗೆ ಒಳ್ಳು ಮೂರು ರೀತಿ ಇದೆಯಲ್ಲ ಸರ್, ಚಿಕ್ಕದಿದೆ, ದೊಡ್ಡದಿದೆ, ಅದ್ರಕ್ಕಿಂತ ಚಿಕ್ಕದಿದೆ.
ಹಾಂ ಹಾಂ ಬೇರೆ ಬೇರೆ ಥರ ಬೇರೆ ಬೇರೆ ಥರ ಹೇಗೆ ಹೇಗಿರುತ್ತೆ ಶೇವಿಗೆ ಒರಳು ಅಂತ.
ಹಾಂ ಹಾಂ ಮಲೆನಾಡಲ್ಲಿ ಫೇಮಸ್ ಅಲ್ಲ ಶಾವಿಗೆ?
ಹೌದು, ಶೇವಿಗೆ, ಕಡುಬು ಅವನ್ನೆಲ್ಲ ಮಾಡೋರು.
ಹಾಂ, ಕುವೆಂಪು ಅವರಿಗೆ ಹಂಗಾದ್ರೆ ಇಷ್ಟವಾದ ಫುಡ್ ಯಾವುದಿತ್ತು?
ಅವ್ರಿಗೆ ನಮ್ಮ ಮಲೆನಾಡು ಫುಡ್ ಎಲ್ಲದೂ ತಿನ್ನೋರು, ನಾನ್ ವೆಜ್ ಸ್ವಲ್ಪ ಇಷ್ಟಪಟ್ಟೆ ತಿನ್ನೋರು.
ಓಕೆ, ಬಾಗು ಮರಿಗೆಗಳು, ಅನ್ನ ಬಸಿಯೋದು.
ಮೀನು ಹಾಂ, ಅನ್ನ ಬಸಿಯೋದು. ಇದು ಅನ್ನ ಇದರಲ್ಲಿ ಗಂಜಿ ಇದ್ದರೆ ಗಂಜಿ ಇದನ್ನ ಈಗ ಇದು ನೋಡಿ, ಅದಕ್ಕೆ ಈ ಥರ ಇರೋದು.
ಹ್ಮ್
ಈ ಥರದಾಗ ನೀರು ಇಳಿಯುತ್ತೆ ಇದರಲ್ಲಿ. ಹೀಗಿಟ್ಬಿಟ್ಟು ಹೀಗೆ ಮಾಡಿಬಿಡೋರು. ಹೀಗಿಟ್ಟಾಗ ಗಂಜಿ ಪೂರ್ತಿ ಇಳಿಯೋದು, ಅನ್ನ ಅನ್ನ ಒಳಗಡೆ ಉಳಿಯೋದು.
ಓಕೆ, ಬೀಳ್ತಾ ಇರ್ಲಿಲ್ಲ. ಹ್ಮ್ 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 ಹ್ಮ್
ಇದು ಸಿಬ್ಲ ಅಂತ. ಈ ಸಿಬ್ಲದ್ದು ಇಟ್ಬಿಟ್ಟು ಈ ಥರ ಇಟ್ಟರೆ ಅನ್ನ ಒಳಗಡೆನೆ ಉಳಿಯೋದು, ಗಂಜಿ ಎಲ್ಲ ಈ ಇದಕ್ಕೆ ಬೀಳೋದು, ಬಾಗ್ ಮರ್ಗಿಗೆ ಬೀಳೋದು.
ಅದು ಹಸುಗಳಿಗೆಲ್ಲ ಆಗೋದು.
ಹಾಂ, ಇದೆಲ್ಲ ಹೊಸಾಗಲೇ ಗಂಜಿ. ಕೆಲವರು ಗಂಜಿ ಹಾಕಿ ಇಸ್ತ್ರಿ ಮಾಡೋಕ್ಕೆ ಬಟ್ಟೆ ಇದೆಲ್ಲ ಫುಲ್ ಮೇಲ್ಗಡೆ ಅವ್ರದ್ದು ಅವಾರ್ಡ್ಸು ಅವೆಲ್ಲ ಇಲ್ಲಿದೆ.
ಇವಾಗ ಮೇಲೆ ಏನಿದೆ ಸರ್? ಓಕೆ. ಹಾ ಹಾ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿದೆ ಸರ್, ಇಷ್ಟು ಮೇಲೆ ಇದ್ರು ಕೂಡ, ಎಷ್ಟು ಚಿಕ್ಕ ವಿಂಡೋಸಿಂದಲೇ.
ಸೂರ್ಯ ಮೇಲಿದೆ, ಇನ್ನು ಸುಮಾರು ಹೊತ್ತಿದೆ ಮುಳುಗೋದಕ್ಕೆ.
ಹೌದು. ಹಾ.
ಇದು ಅವರ ಮದುವೆ ಪತ್ರಿಕೆ ಜೊತೆಗೆ ಇದು ಸ್ವಾಮಿ, ಇದು ಸಿದ್ದೇಶ, ಇದು ಶ್ರೀ ಬಿ ಎಂ ಶ್ರೀಕಂಠಯ್ಯನವರು ಬರೆದ ಇದು ಗ್ರೀಟಿಂಗ್. ಅವರ ಮದುವೆ ಇನ್ವಿಟೇಷನ್ ಹೋದಾಗ ಬಿ ಎಂ ಶ್ರೀಕಂಠಯ್ಯನವರು ಅವ್ರಿಗೆ ಮದುವೆ ಬರೋಕ್ಕಾಗ್ತಿಲ್ಲ ಅಂತ ಬರೆದಿರೋದು.
ಓ, ನನ್ನ ಅಕ್ಕರೆಯ ಪುಟ್ಟಪ್ಪನವರಿಗೆ ಮತ್ತು ಮಾನಪ್ಪನವರಿಗೆ.
ಹಾಂ,
ಓ, ನಿಮ್ಮ ತಂದೆಯವ್ರಿಗೂ ಸೇರಿಸಿ ಬರೆದಿದ್ದಾರೆ.
ಸೇರಿಸಿ ಬರ್ದಿರೋ ಒಂದೇ ದಿನ ಮದುವೆ ಅಲ್ಲ.
ಹಾ. ನನ್ನ ಪ್ರೀತಿಯ ಪುಟ್ಟಪ್ಪನವರಿಗೆ ಮತ್ತು ಮಾನಪ್ಪನವರಿಗೆ, ನೀವು ಪ್ರೀತಿಯಿಂದ ಕಳುಹಿಸಿದ ಲಗ್ನ ಪತ್ರಿಕೆ ಗನುಸಾರವಾಗಿ ಅಲ್ಲಿಗೆ ಬಂದು ನಿಮ್ಮ ಮತ್ತು ಶ್ರೀ ಮಾನಪ್ಪನವರ ಮದುವೆಯ ಆನಂದವನ್ನು ನಿಮ್ಮ ನಡುವೆ ಸವಿಯಬೇಕೆಂದು ಬಹಳ ಪ್ರಯತ್ನ ಪಟ್ಟೆನು. ಆದರೆ ಪರೀಕ್ಷೆಯ ಫಲಿತಾಂಶಗಳ ಕೂಟಗಳ ಕಾಟಗಳು ಅಡ್ಡಗಟ್ಟಿವೆ. ಓ, ಕೂಟ ಕಾಟಗಳಂತ ಬರ್ದ ಬರೆದ್ಬಿಟ್ಟಿದ್ದಾರೆ, ಒಂದಾಗುತ್ತಲೂ ಒಂದು. ಆದರೆ ನಿಮ್ಮ ಪರಮಾನಂದದಲ್ಲಿ ಈ ವಿವರಣೆ ಸಾಕು. ಬಯಸಿದೆಡೆ ಬಿಡುತೆರೆಯಲ್ಲಿ ಬಾನಿನಲ್ಲಿ ಹಾರಿ ಹೋಗುವ ಹಕ್ಕಿಗಳ ಕಂಡು ಗೂಡಿನಲ್ಲಿ ತಡೆಗೊಂಡು ಬರಿದೆ ಗರಿಗೆದರಿ ಬಾ ಬಾಯಕ್ವ ಗಿರಿಯಂತೆ ಮಿಡಿದು ಇಲ್ಲಿಂದಲೇ ಆ ಆನಂದವನ್ನು ತುಂಬಿಕೊಂಡು ಇಲ್ಲಿಂದಲೇ ನನ್ನ ಹೃದಯದ ಉತ್ತಮವಾದ ಹರಕೆಗಳನ್ನು ನಿಮ್ಮಿಬ್ಬರಿಗೂ ನಿಮ್ಮ ನಾಲ್ವರಿಗೂ ಎಂದು ಹೇಳಿದರೆ ಅತಿ ಸಲಿಗೆ ಆಗದಷ್ಟೇ ಹರಸುವುದಷ್ಟೇ ನನಗುಳಿದುದು. ನಿಮ್ಮೊಲುಮೆ ನನ್ನ ಸೆಳೆಯುತ್ತಿದೆ, ನಿಮ್ಮ ನನ್ನ ನಂಟು ಬಲವಾಗಿ ಎಳೆಯುತ್ತಿದೆ. ಎಷ್ಟೋ ಸವಿ ನೆನಪುಗಳು ನಮ್ಮನ್ನೊಂದುಗೂಡಿಸಿದೆ. ಇದು ಮಾನಪ್ಪನವರಿಗೂ ಸೇರಿದ್ದು. ಚಿನ್ನದಂತಹ ಹುಡುಗರು ನಿಮ್ಮ ನಲ್ಮೆಯರೊಡನೆ ನಲ್ಲೆಯರೊಡನೆ ಹಿರಿಯ ಬಾಳು ಬಾಳಿ ಸಿರಿಯ ಬಾಳು ಬಾಳಿ ಚಿರಕಾಲ ಧರ್ಮ ಬಾಳು ಪೇರ್ಮೆ ಬಾಳು ಬಾಳಿ, ನಿಮ್ಮ ಹಿರಿಯರನ್ನು ನಲಿಸಿ, ನಿಮ್ಮ ನಾಡನ್ನು ಮೆಚ್ಚಿಸಿ, ದೇವರ ಸೇವೆ ಎಂದು ಮಾಡಿ ಆನಂದವಾಗಿರಿ ಎಂಬುದೇ ನನ್ನ ಹಾರೈಕೆ. ಒಬ್ಬರು ವರಕವಿಗಳು ವೀರತನವಿಲ್ಲದವರಲ್ಲ, ಒಬ್ಬರು ವೀರರು ಕವಿಗುಣವಿಲ್ಲದವರಲ್ಲ. ನಿಮ್ಮ ಮನೆ ಬೆಳಗಲಿ, ನಿಮ್ಮ ಕುಡಿ ಬೆಳಗಲಿ, ನಿಮ್ಮಿಂದ ನಿಮ್ಮ ಮಕ್ಕಳಿಂದ ಲೋಕ ಧನ್ಯವಾಗಲಿ. ಇಂತಿ ನಿಮ್ಮ ಬಿ ಎಂ ಶ್ರೀ. ಏನು ಸಖತ್ತಾಗಿ ಬರ್ದಿದ್ದಾರೆ ಸರ್, ಮೂವತ್ತೇಳರಲ್ಲಿ ಬರ್ದಿರೋದು.
ಹಾಂ, ಮೂವತ್ತೇಳನೇ ಇಸ್ವಿಲಿ.
ವಾವ್.
ಇದು ಸ್ವಾಮಿ ಸಿದ್ದೇಶಾಂಜಿ ಬರೆದಿರೋದು.
ಹಾಂ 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 Dear brothers Puttappa and Manjappa.
ಇಂಗ್ಲೀಷ್ನಲ್ಲಿ ಇವರು ಇಂಗ್ಲೀಷ್ನಲ್ಲೇ ಬರೀತಾರೆ.
ಓಕೆ
ಇದು ಅದು ಬಿ ಎಂ ಶ್ರೀಕಂಠಯ್ಯನವ್ರ ಕಾಗದ.
ಓಕೆ ಹಾಂ, ಇವಾಗ ಇನ್ನೊಂದು ಕೋಣೆಗೆ ಹೋಗ್ತಾ ಇದ್ದೀವಿ. ಮನೆದು, ಅವಾಗಿನ ಮನೆದು ಇನ್ನೊಂದು ಕೋಣೆ. ಓ, ಇಲ್ಲೇನು ಅವಾರ್ಡೆಲ್ಲ ಇಟ್ಟಿದ್ದಾರೆ.
ಹಾಂ, ಇದೆಲ್ಲ ಅವ್ರದ್ದು ಬಂದಿದ್ದು ಅವಾರ್ಡ್ಸು.
ಹ್ಞೂ
ಇದು ಪದ್ಮವಿಭೂಷಣ. ಇದು
ಓ
ಇಲ್ಲಿ ಇದೊಂದಿತ್ತು ಅವರ ಪದ್ಮವಿಭೂಷಣದ್ದು,
ಹ್ಞೂ ಪದ್ ಯಾವಾಗ ತಗೊಂಡೋದ್ರು ಸರ್?
ಅದು ಕಳ್ತನ ಆಗ್ಬಿಡ್ತದು. ಅದೇ ಒಂದು ಆಯ್ತದು. ಒಂದು ಹಿಂದೆ ಒಂದು ಒಬ್ಬ ಬಂದು ಹೇಗೋ ರಾತ್ರಿ ಬಂದು ಕಾ ತಗೊಂಡು ಹೋಗ್ಬಿಟ್ಟ.
ಹ್ಞೂ
ಹಾಗಾಗಿ ಅದೊಂದಿಲ್ಲ ಇಲ್ಲಿ.
ಓಕೆ, ಅವಾಗ ಲಾಕ್ ಸಿಸ್ಟಮ್ ಏನೋ ಇರ್ಲಿಲ್ವಾ ಈ ರೀತಿ?
ಲಾಕ್ ಆಗಿತ್ತು, ಒಂದೇ ಗ್ಲಾಸೆಲ್ಲ ಹೊಡೆದು ಇಲ್ಲಿ ಕೆಲಸ ಮಾಡೋನೆ ಒಬ್ಬ ಮಾಡಿಬಿಟ್ಟ.
ಅದರಿಂದ ಏನ ಚಿನ್ನದ್ದಾ?
ಸುಮ್ಮನೆ ಅವನಿಗೇನೋ ಅಂತ ತಿಳ್ಕೊಂಡು ಮಾಡ್ದ, ಅದರಲ್ಲಿ ಏನಿರುತ್ತೆ ಸುಮ್ಮನೆ ಎಲ್ಲ ಆಯಿತು.
ಚಿನ್ನದ ಕೋಟೆಡ್ಡ? ಹಾಂ, ಗೊತ್ತು ಅವರೇ ಅಂತ ಗೊತ್ತು ನಿಮಗೆ.
ಅರೆಸ್ಟ್ ಆಗಿ ಎಲ್ಲ ಆಗಿ ಎಲ್ಲ ಪನಿಷ್ ಆಯ್ತದು.
ಹಾಂ, ಇದು ಕುವೆಂಪು ಅವರು ಬಳಸಿದ ವಸ್ತುಗಳ?
ಬಳಸಿದ ವಸ್ತುಗಳು,
ಓಕೆ, ಹಾಂ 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 ಏನೇನು ವಸ್ತುಗಳನ್ನ ನಾವು ನೋಡ್ಬೋದು? ಪಂಚೆ, ಶಲ್ಯ, ಸ್ವೆಟರು, ಸ್ಲಿಪ್ಪರು.
ಹ್ಞೂ ಸ್ವೆಟರ್, ಅವ್ರದ್ದೇ ಸ್ವೆಟ್ರು, ಚಪ್ಪಲ್ಲು, ಪೆನ್ಗಳು,
ಹ್ಞೂ ಓ, ಬಾಟಾ ಸ್ಲಿಪ್ಪರ್ ಯೂಸ್ ಮಾಡ್ತಾ ಇದ್ದಿದ್ದಾ? ತುಂಬ ಬ್ರ್ಯಾಂಡೆಡ್ ಅಲ್ವಾ ಸರ್ ಅವಾಗ ಬಾಟಾ ಸ್ಲಿಪ್ಪರ್ ಅಂತ ಹೇಳಿದರೆ?
ಬಾಟಾ ಸ್ಲಿಪ್ಪರು, ಅವಾಗ ಅವ್ರ ಕನ್ನಡಕ, ಅವ್ರ ಇದು ನೋಡಿ ಅವ್ರ ಹೇರು, ತಲೆ ಹೇರ್ ಕಟ್ ಮಾಡಿದಾಗ
ಹ್ಞೂ ಹ್ಞೂ ಓ, ಗುಂಗುರು ಕೂದಲೆಲ್ಲ ಹಾಗೇನೆ ಇಟ್ಟಿದ್ದೀರಾ?
ಬಂಗಾರ ಕಾಲು, ಅವ್ರು ಯೂಸ್ ಮಾಡಿದ್ದು ಶೇವಿಂಗ್ ಇದು.
ಹ್ಞೂ ಪೆನ್ನು. ಹ್ಞೂ ಇದೆಲ್ಲ ಏನು ಸರ್?
ಅದೆಲ್ಲ ಅವರಿಗೆ ಬೇರೆ ಬೇರೆಯವ್ರು ಕೊಟ್ಟಿರೋದು.
ಓಕೆ.
ಇದು ಟೇಬಲ್ ಕ್ಲಾತು, ಇದೊಂದೇನೋ ಇದ್ರದ್ದು.
ಹ್ಞೂ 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 ಓಕೆ.
ಆಮೇಲೆ ಇದು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರು ಕೊಟ್ಟಿದ್ದು ಒಂದು ವಾಕಿಂಗ್ ಸ್ಟಿಕ್ಕು ವಿತ್ ಇದು ಅಂಬ್ರಲ್ಲ, ತೆಗೆದ್ರೆ ಅಂಬ್ರಲ್ಲ.
ಹ್ಞೂ ಹೌದಾ?
ಹಾಂ, ಅದೆಲ್ಲ ಬೇರೆ ಬೇರೆ ಯೂನಿವರ್ಸಿಟಿಯವ್ರದ್ದು ಇದು.
ಆನರ್ ಮಾಡಿರೋದು.
ಹಾಂ, ಡಾಕ್ಟ್ರೇಟ್ ಕೊಡ್ತಾರಲ್ಲ ಅದ್ರದ್ದು.
ಹಾಂ, ಆ ಟೈಮಲ್ಲೆಲ್ಲ ಆನರ್ ಮಾಡಿರೋದು. ಅದನ್ನ ಹಂಗೆ ಇಟ್ಕೊ ಬಂದಿದ್ರಲ್ಲ ಕುವೆಂಪು ಅವರು.
ಹಾಂ, ಅವ್ರ ಹತ್ರ ಇದ್ದವನ್ನೆಲ್ಲ ಇದನ್ನ ಮ್ಯೂಸಿಯಂ ಮಾಡಿದ್ರು.
ಹ್ಞೂ ಕುವೆಂಪು ಹೆಸರಿನ ಮುದ್ರೆ ಇದೇ ಯಾವಾಗಿಂದು? ಹೆಸರಿನ ಮುದ್ರೆ ಅಂತ ಇದೆಯಲ್ಲ.
ಅದು ಮುಂಚೆ ಎಲ್ಲ ಏನು ಮಾಡೋರು ಅಂದರೆ ಪೋಸ್ಟಲ್ಲಿ ಇದರಲ್ಲಿ ಕಳಿಸ್ಬೇಕಾದ್ರೆ ಒಂದು ಅರ್ಗ್ ಹಾಕ್ಬಿಟ್ಟು ಅದಕ್ಕೆ ಸೀಲ್ ಒತ್ತೋರು.
ಹ್ಞೂ ಹ್ಞೂ
ಈಗ ನಾವುಗಳು ಈಗ ಅಡಿಕೆ ಮಂಡಿಗೆ ಹೋಗ್ಬೇಕಾದ್ರೆ ಮೂಟೆಗೆಲ್ಲ ಇದು ಮಾಡಿ ಅದು ಹೊಲದ ಮೇಲೆ ಅರ್ಗ್ ಹಾಕ್ತಿದ್ದು. ಅರ್ಗ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸೀಲು, ಯೂಶಲಿ ಅವ್ರವ್ರ ಮನೇದು ಒಂದು ಸೀಲ್ ಇರೋದು. ಈಗ ಈ ಕುವೆಂಪುದು ಇದೊಂದು ಅರ್ಗ್ ಹಾಕ್ಬಿಟ್ಟು ಅದ್ರ ಮೇಲೆ ಅದು ಸೀಲ್ ಒತ್ತಿದ್ರೆ ಇದು ಅರ್ಗು, ಆ ಸೀಲ್ ಹಾಕ್ಬಿಟ್ರೆ ಅದಕ್ಕೂ ಅಲ್ಲಿ ಅವ್ರದ್ದು ಕೆ ವಿ ಪಿ ಆ ಥರ ಬೀಳುತ್ತೆ.
ಹ್ಮ್. ಓ ಹೌದಾ, ಮುದ್ರೆಗಳನ್ನ ಆ ಥರ ಮಾಡಿಸ್ತಾ ಇದ್ರು.
ಹಾಂ, ಮುದ್ರೆಗಳದು. ಹಾಂ, ಅವ್ರ ಇನ್ಶಿಲ್ಲು
ಇದು ನೋಡಿ, ರೇಡಿಯೋ ರೂಪದಲ್ಲಿ ಇರುವಂತಹ ಫುಟ್ಬಾಲು.
ಅದು ಇದಿರಬೇಕು, ರೇಡಿಯೋ.
ಅದೇ ರೇಡಿಯೋ ರೂಪದಲ್ಲಿರುವಂತಹ ಫುಟ್ಬಾಲು, ರೇಡಿಯೋ.
ಹೌದು, ರೇಡಿಯೋ.
ಓಕೆ.
ಅದೆಲ್ಲ ಗಿಫ್ಟ್ ಮಾಡಿರೋದು ಕೆಲವು ಆ ಥರದ್ದು, ಅವ್ರು ಊಟ ಮಾಡ್ತಿದ್ದಿದ್ದ ತಟ್ಟೆ ಆ ಥರದ್ದೆಲ್ಲ
ಹಾಂ. ಓ, ಕುವೆಂಪು ಅವರು ಬಳಸಿದ ಮಾತನಾಡುವ ರೇಡಿಯೋ ಅಂದ್ರೆ ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡ್ತಾ ಇದ್ರಾ?
ರೇಡಿಯೋ. ವಾಯ್ಸ್ ರೆಕ್ ಬಹುಶಃ ಇಲ್ಲ, ರೇಡಿಯೋ ಬಹುಶಃ ಕೈಯಲ್ಲಿ ಇಟ್ಕೊಂಡು ರೇಡಿಯೋ ಕೇಳೋಕ್ಕೆ.
ಹಾ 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 ಹಾ.
ಅವರು ಇಲ್ಲಿಗೆ ಹೆಲಿಕಾಪ್ಟ್ರಲ್ಲಿ ಬಂಗಾರಪ್ಪನವ್ರು ಇದ್ದಾಗ ಒಂದು ಹೆಲಿಕಾಪ್ಟರ್ ಅರೇಂಜ್ ಮಾಡಿ ಇಲ್ಲಿಗೆ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಆ ಹೆಲಿಕಾಪ್ಟ್ರಲ್ಲಿ ಕೂತಿರೋದು ಇವರು.
ಯಾಕೆ ಹೆಲಿಕಾಪ್ಟರ್ ಅರೇಂಜ್ ಮಾಡಿ?
ಕುವೆ ಕುವೆಂಪು ಅವರು ಈ ಇದನ್ನು ಕೊಟ್ರಲ್ಲ ಕುವೆಂಪು ಅವರಿಗೆ ರಾ ಕರ್ನಾಟಕ ರತ್ನ ಅವಾರ್ಡ್ ಕೊಟ್ರಲ್ಲ, ಬಂಗಾರಪ್ಪನವ್ರು ಹೋಗಿದ್ರು ಅವ್ರ ಮನೆಗೆ. ಅವರಿಗೆ ಅವಾರ್ಡ್ ಕೊಡ್ತಾಯಿದ್ದೀವಿ ಹೀಗೆ ಅಂತೆಲ್ಲ ಅವಾರ್ಡ್ ಕೊಟ್ಟಾಗ ಕುವೆಂಪು ಅವ್ರನ್ನ ಕೇಳಿದ್ರಂತೆ, ನಿಮ್ಗೆ ಅಲ್ಲಿಗೆ ಹೋಗೋಕೆ ಆಸೆ ಇದೆಯಾ, ಹೋಗಿ ಬರ್ತೀರಾ ಹೀಗೆ ಅಂತ. ಹೋಗೋಕ್ಕೆ ಆಸೆ ಆದರೂ ಹೋಗೋಕ್ಕಾಗ್ತಾ ಇಲ್ಲ, ಹೇಗೆ ಹೋಗೋದು, ನಂಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂದ್ರಂತೆ. ಹೆಲಿಕಾಪ್ಟರ್ ಕೊಡ್ತೀನಿ ಹೋಗ್ತೀರಾ ಅಂದ್ರಂತೆ. ಆಮೇಲೆ ಬಂಗಾರಪ್ಪನವ್ರ ಪಾಪ ಹೆಲಿಕಾಪ್ಟರ್ ಅರೇಂಜ್ ಮಾಡಿ ಕುವೆಂಪು ಅವ್ರನ್ನ ಕಳಿಸಿದ್ರು.
ಹ್ಮ್ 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 ಹ್ಮ್.
ಅವರು ಕೊಪ್ಪಕ್ಕೆ ಬಂದು ಇಳಿದು ಅಲ್ಲಿ ಹಿರೇಕೊಡಿಗೆ ಹೋಗಿದ್ದರು. ಅದು ಬರೋದು ಅವತ್ತೇ ಏನೋ ಒಂದು ಫಂಕ್ಷನ್ನು, ಹಂಗಾಗಿ ಹೆಲಿಕಾಪ್ಟರ್ ಲೇಟಾಗಿ ಬಂತು. ಅಲ್ಲಿ ಹಿರೇಕೊಡಿಗೆಗೆ ಹೋದರು. ಇಲ್ಲಿಗೆ ಬರೋಕ್ಕೆ ಟೈಮ್ ಆಗಲಿಲ್ಲ, ಅಷ್ಟೊತ್ತಿಗೆ ಊಟ ಲಂಚ್ ಟೈಮ್ ಆಯಿತು. ಇಲ್ಲಿ ನಾಲ್ಕು ಗಂಟೆ ಒಳಗೆ ಹೆಲಿಕಾಪ್ಟರ್ ಹೊರಡಬೇಕಿತ್ತು ವಾಪಸ್ಸು. ಆಗ ಕುಪ್ಪಳಿವರೆಗೆ ಬರೋಕ್ಕಾಗಲ್ಲ, ಹಿರೇಕೊಡಿಗೆ ಎಲ್ಲ ನೋಡ್ಕೊಂಬಿಟ್ಟು ವಾಪಸ್ಸು. ಇದು ಕುವೆಂಪು ಅವರಿದ್ದಾರೆ. ಆಮೇಲೆ ಅದು ಪಕ್ಕದಲ್ಲಿರೋದು ಅವ್ರ ಅಳಿಯ ಚಿದಾನಂದ ಗೌಡರು. ಆಮೇಲೆ ಒಬ್ಬರು ಮುಂದ್ಗಡೆ ಇರೋದು ಅವರ ಒಬ್ಬರು ಮಿನಿಸ್ಟ್ರು ಯಾರೋ ಅವರು ಇದ್ದಾರೆ.
ಅಂದಾಜು ಎಷ್ಟು ವರ್ಷ ವಯಸ್ಸಾಗಿದೆ ಸರ್ ಹಾಗಾದ್ರೆ ಬರಕ್ ಆಗಲ್ಲ ಅಂತ ಹೇಳ್ದಾಗ?
ಕುವೆಂಪು ಅವರು ಅದು ಬಂದಿದ್ದು ಹೆಚ್ಚು ಕಮ್ಮಿ ನೈಂಟಿ ಒನ್ ನೈಂಟಿ ಟೂ ಇರ್ಬೋದು. ನೈಂಟಿ ಫೋರಿಗೆ ಅವ್ರು ತೀರೋಗಿದ್ದು. ತೀರೋಕೆ ಒಂದು ಎರಡು ಮೂರು ವರ್ಷ ಮುಂಚೆ.
ಓಕೆ, ಹಾಂ.
ಹಾಂ, ನೈಂಟಿ ಬಹುಶಃ ನೈಂಟಿ ನೈಂಟಿ ಟೂ ಇರ್ಬೋದು, ನೈಂಟಿಯಿಂದ ನೈಂಟಿ ಟೂ ಒಳಗೆ.
ಹೆಲಿಕಾಪ್ಟರ್ನ ಆಸರೆಯಾಗಿ ಬಂದ್ರಲ್ಲ, ಅವ್ರು ವಿ ಸಿ ಆಗಿದ್ರು, ದೊಡ್ಡ ಹುದ್ದೆಯಲ್ಲೇ ಇದ್ರು ಕೂಡ. ಅವ್ರು ಹಣ ಆಸ್ತಿ ಎಲ್ಲ ಗಳಿಸ್ನಿಲ್ವಾ?
ಏನು ಮಾಡಲಿಲ್ಲ ಕುವೆಂಪು ಅವರು.
ಓನ್ ವೆಹಿಕಲ್ ಕೂಡ ಇಟ್ಕೊಂಡಿರ್ನಿಲ್ವಾ?
ಓನ್ ವೆಹಿಕಲ್ ಇತ್ತು, ಅವ್ರ ಹತ್ರ ಕಾರ್ ಇತ್ತು. ರೆಗ್ಯುಲರ್ ಯೂನಿವರ್ಸಿಟಿಗೆ ಹೋಗಿ ಬರೋರು, ಹೋಗ್ತಾ ಹೋಗ್ತಾ ಕಾರ್ಗಳೆಲ್ಲ ಇತ್ತು, ಮನೆ ಇತ್ತು. ಬಟ್ ಅವ್ರೇನು ಬೇರೆ ಜಮೀನೇನು ಮಾಡಲಿಲ್ಲ. ಇಲ್ಲಿ ಇರೋದನ್ನ ಎಲ್ಲ ಪ್ರಾಪರ್ಟಿ ಎಲ್ಲ ಈ ಮನೆ ಆಸ್ತಿ ಎಲ್ಲದೂ ಇಲ್ಲಿ ಬ ಕಸಿನ್ಸ್ಗೆ ಬಿಟ್ಬಿಟ್ಟಿದ್ರು. ಅವರು ಮೈಸೂರಲ್ಲಿ ಮನೆ ಮಾಡಿಕೊಂಡು ಅವ್ರ ಪಡೆಗೆ ಅವ್ರದ್ದು ಏನು ಸಂಬಳ ಬರುತ್ತೆ ಅದರಲ್ಲೇ ಇದ್ದರು.
ಹ್ಮ್. ಮೈಸೂರಲ್ಲಿ ಮನೆ ಬಿಟ್ಟು ಏನಾದ್ರು ತೋಟ ಆ ಥರ ಮಾಡಿದ್ರಾ?
ಇಲ್ಲ ಇಲ್ಲ, ಏನು ಮಾಡಲಿಲ್ಲ. ತೇಸಣ್ಣ ಓದಿದ ಮೇಲೆ ತೇಸಣ್ಣನೂ ಓದಿ ಅವರೂ ಸೆಟ್ಲ್ ಆಗೋದಕ್ಕೆ ಅವರು ಬೇರೆ ಕೆಲಸಕ್ಕೆ ಸೇರಲಿಲ್ಲ. ಅವರು ಜಮೀನು ತೊಗೊಂಬಿಟ್ಟು ಅವರು ಕಾಫಿ ತೋಟ ಮಾಡ್ಕೊಂಡು ಅವ್ರು ನಾನು ಕೃಷಿ ಮಾಡ್ಕೊಂಡಿರ್ತೀನಿ ಅಂತ.
ಅಲ್ಲ, ವಿ ಸಿ ಮಗ ಕೃಷಿ ಮಾಡೋದು ಅಂದ್ರೆ ಅವಾಗಿನ ಕಾಲದಲ್ಲಿ ಫ್ಯಾಮಿಲಿಲೆಲ್ಲ ಹೇಗ್ ಟಾಕ್ ಆಯ್ತು ಅದು?
ಹಾಂ, ಕೃಷಿ ಮಾಡ್ತೀನಿ. ಇಲ್ಲ, ಅವ್ರಿಗೆ ಅವ್ರದ್ದು ಕುವೆಂಪು ಏನೋ ರಿಸ್ಟ್ರಿಕ್ಟ್ ಮಾಡ್ತಿರಲಿಲ್ಲ, ಅವ್ರಿಗೆ ಏನು ಚಾಯ್ಸ್ ಇದೆಯೋ ಅದಕ್ಕೆ ಹೋಗಲಿ ಅಂತ. ಸೊ ಕುವೆ ಇವ್ರೇನು ಮಾಡಿದ್ರು, ತೇಸಣ್ಣ ಜಮೀನು ಹುಡುಕ್ತಿದ್ರು, ಮೂಡಿಗೆರೆ ಹತ್ರ ಜಮೀನು ಸಿಕ್ತವರಿಗೆ, ಕಾಫಿ ತೋಟ ಇತ್ತು. ಜೊತೆಗೆ ತೇಸಣ್ಣಗೆ ಅವ್ರದ್ದು ನೇಚರೇ ಬೇರೆ ಥರ. ಅವ್ರದ್ದು ಭಾಳ ವಿಷನ್ ಇರೋಂಥವ್ರು ಅವರು. ಸೊ ಅವರಿಗೆ ಯಾರ್ದು ಹಂಗಿರಬಾರ್ದು. ಈಗ ನಮ್ಮ ತೊಡೆಗೆ ನಮ್ಮ ಕೃಷಿಗಳೇ ಇದೆಯಲ್ಲ ನೋಡಿ, ಯಾರ ಹಂಗೂ ಇಲ್ಲ ಕೃಷಿ ಮಾಡೋರಿಗೆ.
ಹೌದು.
ಈಗ ನಾವು ಬೇರೆ ಆಫೀಸ್ನಲ್ಲಿ ಅಥವಾ ಯಾವುದಕ್ಕೋ ಒಂದು ಕೆಲಸ ಒಂದು ಟೈಮಿಂಗ್ ಹೋಗ್ಬೇಕು ಬರಬೇಕು. ಈ ಕೃಷಿ ಮಾಡೋಂಗಿಲ್ಲ. ನಮ್ಮ ಪಾಡಿಗೆ ನಾವೇ ಎಷ್ಟು ಏನು ಟೈಮ್ ಇದೆಯೋ ನಮ್ಮ ಕೃಷಿ ಮಾಡ್ತೀವಿ. ಕುವೆಂಪು ಅವ್ರಿಗೆ ತೇಜಸ್ವಿನಿಗೆ ಏನಂದರೆ ಅವ್ರಿಗೆ ಬರವಣಿಗೆ, ಈ ಡ್ರಾಯಿಂಗ್ ಮಾಡ್ತಾಯಿದ್ರು, ಫೋಟೋಗ್ರಫಿ ಮಾಡ್ತಾಯಿದ್ರು, ಫಿಶಿಂಗ್ ಮಾಡ್ತಾಯಿದ್ರು, ಟೈಮ್ ಸಿಕ್ಕರೆ ಹಾ ವೈಲಿನೂ ಇದು ಮಾಡೋರು. ಆ ಥರ ಅವ್ರು ಮಲ್ಟಿಪಲ್ ಇವರು ಟ್ಯಾಲೆಂಟೆಡ್ ಪರ್ಸನ್. ಸೊ ಹಾಗಾಗಿ ಅವರು ಭಾಳ ಫ್ರೀಯಾಗಿ ಅಲ್ಲಿ ಅವರ ಸಾಹಿತ್ಯ ಕೃಷಿ ಮಾಡಿದ್ರು. ತುಂಬ ಅವರು ಕವನಗಳು, ಅವರ ಬೇಕಾದಷ್ಟು ನೇಚರ್ ಬಗ್ಗೆ, ಇದ್ರ ಬಗ್ಗೆ, ಸೈನ್ಸ್ ಸೈಂಟಿಫಿಕ್ ಫಿಕ್ಷನ್ಗಳನ್ನ ಆ ಥರದ್ದೆಲ್ಲ ತುಂಬ ಬರೆದಿದ್ರು. ಅಲ್ಲಿ ಕೂತ್ಕೊಂಡು ಅವರಿಗೆ ಓದ್ತಾಯಿದ್ರು, ಹಾಗೇನೆ ಬರಿತಾಯಿದ್ರು.
ಮತ್ತೆ ಇನ್ನೊಂದು ವಿಷಯ ಗೊತ್ತಾ, ತೇಜಸ್ವಿ ಅವರು ಫೇಲ್ ಆಗಿಬಿಡ್ತಾರೆ, ಅಪ್ಪ ವಿ ಸಿ ಆಗಿರ್ತಾರೆ, ತೇಜಸ್ವಿ ಅವರು ಡಿಗ್ರಿಲಿ ಫೇಲ್ ಆಗ್ತಾರೆ. ಆ ಕಥೆನೇ ಹೇಳ್ಬೇಕು ಸರ್. ಫ್ಯಾಮಿಲಿಲೆಲ್ಲ ಹೇಗೆ ಮಾತುಕತೆ ಆಗ್ತಾ ಇತ್ತು ಆ ಸಂದರ್ಭದಲ್ಲಿ?
ಇಲ್ಲ, ಆಗಿನ ಕಾಲದಲ್ಲಿ ಹಾಗೇನು ಫೇಲ್ ಆಗೋದೇನು ಭಾಳ. ಈಗ ಎಲ್ಲ ನೈಂಟಿ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಅಂತ ಪೇರೆಂಟ್ಸು ಟೆನ್ಷನ್ ಟೆನ್ಷನ್ ಕೊಡ್ತಾರೆ. ಮುಂಚಿನ ಕಾಲದಲ್ಲಿ ಮೂವತ್ತೈದು ಬಂದು ಪಾಸ್ ಆದರೂ ಸಾಕಪ್ಪ ಅಂತ. ನಮ್ಮಪ್ಪ ನಮ್ಮಪ್ಪ ಆಗಲಿ ಯಾರೇನು ಅಂತ ಏನು ಟೆನ್ಷನ್ ಕೊಡ್ತಿರಲಿಲ್ಲ. ಓದ್ ಪಾಸ್ ಆಗಿರಯ್ಯ, ನಿಮ್ಮ ಜೀವನ ನೀವು ಮಾಡಿ ಅಂತಿದ್ರು ಅಷ್ಟೇ ಹೊರತು ಏನು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ನಮ್ಮ ಜೀವನದಲ್ಲಿ ಅಳಿಸ್ಬೇಕು. ಈಗ ವಿದ್ಯಾವಂತರೇ ಪೂರ್ತಿ ಕರಪ್ಟು. ಈಗ ವಿದ್ಯಾವಂತರಿಗೆ ವಿದ್ಯೆ ಕೊಡೋದು ಯಾಕೆ ಹೇಳಿ? ವಿದ್ಯೆ ಕೊಡೋದು ನಾವು ಒಳ್ಳೆ ಬದುಕು ಕಟ್ಟಿ ದೇಶಕ್ಕೆ ಒಳ್ಳೆ ಬದುಕು ಕಟ್ಟಿ ಅಂತ. ಈಗ ಏನಾಗಿದೆ ಅಂದರೆ ವಿದ್ಯಾವಂತರೇ ಮೇಯ್ನ್ ಕರಪ್ಟು.
ಹೌದು.
ಹಾಗಾಗಿ ಅವರಿಂದ ಏನು ನಾವು ವಿದ್ಯಾವಂತರನ್ನ ಮಾಡೋದು ಏನಕ್ಕೆ?
ಹ್ಮ್ ಹ್ಮ್ ಹ್ಮ್
ನಮ್ಮ ಈಗ ಒಬ್ಬ ಲೇಮ್ಯಾನ್ ಅವನು ಆರಾಮಾಗಿ ಅವನು ಯಾವ ಕರಪ್ಟ್ ಇಲ್ಲದೆ ಇರ್ತಾನೆ. ಈಗ ಇವರು ವಿದ್ಯಾವಂತರೇ ಇದೆ ಆ ಥರದ್ದು ಪರಿಸ್ಥಿತಿ ಮಾಡ್ತಾರೆ ಆಗ್ತಾರೆ.
ಒಳ್ಳೆ ಪೋಸ್ಟಲ್ಲಿ ಇದ್ದವರೇ ಕರಪ್ಟೆಡ್ ಆಗಿದ್ದಾರೆ. ಹಾಂ, ಇಲ್ಲಿ ಕೆಲವೊಂದನ್ನು ನೋಡ್ತೀವಲ್ಲ, ಏನದು ಕುವೆಂಪು ಫೋಟೋಸ್ ಇದೆ. ಇದ್ಯಾರು ತೆಗ್ದಿದ್ ಫೋಟೋ ಸರ್?
ಇದೆಲ್ಲ ಇವೆಲ್ಲ ಸಾಹಿತ್ಯ ಅಕಾಡೆಮಿಯವ್ರದ್ದು, ಇದು ಸಾಹಿತ್ಯ ಅಕಾಡೆಮಿಯವ್ರು ಕೊಟ್ಟಿರೋದು.
ಇದೇನಿದು? ಹ್ಞೂ,
ಇದು ಬೇರೆ ಬೇರೆ ಅವಾರ್ಡ್ಸ್ ಅವರಿಗೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಬಂದಿರೋಂಥದ್ದು.
ಓಕೆ. ಹಾಂ ಹಾಂ ಇದು ಕುವೆಂಪು ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಆಫ್ ಲಿಟ್ರೇಚರ್ ಡಾಕ್ಟ್ರೇಟ್ ಬಂದಾಗ ಡಿಲೀಟ್ಗೆ ಕರ್ನಾಟಕ ರತ್ನ ಕುವೆಂಪು ಅವರಿಗೆ.
ಕುವೆಂಪು ಅವ್ರದ್ದು ನಿಮ್ಗೆ ಆ ಮೆಸೇಜಸಲ್ಲಿ ಅವ್ರದ್ದು ಮೇಯ್ನ್ ಮೆಸೇಜ್ ಏನು ಗೊತ್ತಾ? Universal man. ಅವರು every child is born as a universal man, every child is born as a universal. ನಾವು ಯಾವ ಮಗು ಹುಟ್ಟಿದ್ರು ಅದು ಯೂನಿವರ್ಸಲ್ ಮ್ಯಾನ್, ಅವರಿಗೆ ಯಾವ ಹಂಗು ಇಲ್ಲದೆ ಹುಟ್ಟುತ್ತಾರದು. ಆದರೆ ನಾವೇನು ಮಾಡ್ತೀವಿ, ಜಾತಿ ಧರ್ಮ ಅವರನ್ನೆಲ್ಲ ಸಂಕೋಚಕ್ಕೆ ಸಂಕೋಲೆಗೆ ಸಿಕ್ಸ್ಬಿಡ್ತೀವಿ. ಅವರಿಗೆ ವಿದ್ಯೆ ಕೊಟ್ಟು duty of education is to make him again a universal man. ವಿದ್ಯೆಯನ್ನು ಕೊಡೋದು ಯಾತಕ್ಕೆ ಅಂದರೆ ಅವರು ಯೂನಿವರ್ಸಲ್ ಮ್ಯಾನ್ ಆಗಲಿ, ವಿಶಾಲ ಮನೋಭಾವ ತಾಳಲಿ ಅನ್ನೋದಕ್ಕೆ. ಆದರೆ ಈಗೇನಾಗಿದೆ, ಅದು ಅದು ತಿರ್ಗಾ ಮುರ್ಗಾ ಆಗ್ತಾಯಿದೆ.
ಹೌದು.
ಸೊ ಅದೇ ಕುವೆಂಪು ಅವ್ರ ಮೇಯ್ನ್ ಕಾನ್ಸೆಪ್ಟೇ ಅದು, duty of education should make universal man. That is the universal message. Every child is born as a universal man. Duty of education is to make him again a universal. ಈ ಹುಟ್ಟಿದ ಮೇಲೆ ನಾವೇನು ಮಾಡ್ತೀವಿ, ಜಾತಿ ಧರ್ಮ ಅವು ಇವು ಸೇರಿ ಅವ್ರನ್ನ ಇಡೀ ನಮ್ಮ ಸಮಾಜದಲ್ಲಿ ಅವ್ರನ್ನ ಸಿಕ್ಸಾಕ್ಬಿಡ್ತೀವಿ.
ಅದನ್ನು ಎಜುಕೇಷನ್ ಅದನ್ನು ತೆಗಿಬೇಕು ಅಂತ, ಇದನ್ನೆಲ್ಲ ಸಂಕೋಲೆಗಳನ್ನು ತೆಗೆದು ಯೂನಿ ವಿದ್ಯಾವಂತ ಆದವನು ಅದನ್ನೆಲ್ಲ ಬಿಟ್ಟು ಅನಂತವಾಗಿರು, ನೀನು ಅನಂತವಾಗಿರು ಅಂತಾರಲ್ಲ, ಹಾಗೆ ನಮ್ಮ ಮನಸ್ಸು ಅನಂತವಾಗಿರಬೇಕು.
ಎಷ್ಟು ಚೆನ್ನಾಗಿದೆ ಅಲ್ವಾ ಸರ್ ಅವ್ರ ಸಂದೇಶ ಎಲ್ಲ. ನಾಡೋಜ ಬಂದಂಥದ್ದು, ಡಾಕ್ಟ್ರೇಟ್ ಬಂದಂಥದ್ದು, ಪಂಪ ಪ್ರಶಸ್ತಿ ಬಂದಂಥದ್ದು, ವಾವ್, ಎಲ್ಲನೂ ಕಲೆಕ್ಷನಲ್ಲಿ ನೋಡ್ಬೋದು ನಾವು. Karnataka Ratna doctor K V Puttappa, ಇದು ಬೋರ್ಡ್ ನೋಡಿದ್ರೇ ಒಂದು ರೀತಿಯಾಗಿ ಪಾಸಿಟಿವ್ ವೈಬ್ ಬರ್ತದೆ. ಮತ್ತೆ ಕರ್ನಾಟಕದ ಮ್ಯಾಪ್ ಇದೆ, ಅದರೊಳಗಡೆ ಕರ್ನಾಟಕದ ಲಾಂಛನ ಇದೆ, ನೋಡ್ಬೋದು.
ಹೌದು, ಕರ್ನಾಟಕ ರತ್ನ ಅದು.
ಓ ಇದೇನಿದು ಒರಿಜಿನಲ್ಲ?
ಹೌದೌದು, ಅವಾಗ ಇಲ್ಲಿ ಶಿಕಾರಿ ಮಾಡಿದ್ದು ಹಿಂದೆ.
ಹಾಂ, ಕುವೆಂಪು ಅವ್ರು ಶಿಕಾರಿ ಮಾಡಿದ್ದ?
ಹಾಂ, ಕುವೆಂಪು ಮಾಡಲ್ಲ, ಅವ್ರ ಕಸಿನ್ಸ್ ಎಲ್ಲ ಶಿಕಾರಿ ಮಾಡ್ತಾರೆ.
ಹಾಂ,
ಆಮೇಲೆ ಅದನ್ನು ಮೈಸೂರಿಗೆ ತೊಗೊಂಡೋಗಿ ಅವರು ಅಲ್ಲಿ ಎದುರು ತಲೆ ಕಟ್ಸ್ತಾರೆ, ಅಲ್ಲೆಲ್ಲ ವೆಲ್ಲಿಂಗ್ಡನ್ ಅಂತಿದೆ, ಅವರು ಇದನ್ನೆಲ್ಲ ಮಾಡೋರಂತೆ ಆವಾಗಿನ ಕಾಲದಲ್ಲಿ. ಅಲ್ಲೆಲ್ಲ ಪ್ಯಾಲೇಸ್ಗೆಲ್ಲ ಮಾಡೋರು ಅವಾಗ. ಅದು ಮಾಡಿದ್ದು ಅಲ್ಲಿ ಮೈಸೂರಲ್ಲಿತ್ತು, ಅದನ್ನ ತಂದು ಈಗ ಮ್ಯೂಸಿಯಮ್ಗೆ ಇಟ್ಟಿರೋದು.
ಓಕೆ. ಇಲ್ಲಿ ಕೆಲವೊಂದು ಮತ್ತೊಂದಷ್ಟು ಪ್ರಶಸ್ತಿಗಳನ್ನ ನೋಡ್ತೀವಿ. ಓ, ಡಾಕ್ಟರ್ ಆಫ್
ಇವೆಲ್ಲ ಬೇರೆ ಬೇರೆ ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಟ್ಟಿರೋದು.
ಓಕೆ, ಎಷ್ಟು ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಕೊಡ್ತಾರೆ ಸರ್?
ತುಂಬ ಯೂನಿವರ್ಸಿಟಿಯವರು, ಲಕ್ನೋ ನೋಡಿ, ಗುಲ್ಬರ್ಗ ಯೂನಿವರ್ಸಿಟಿ, ಬೇರೆ ಬೇರೆ ಯೂನಿವರ್ಸಿಟಿಯವರು, ಎಲ್ಲ ಯೂನಿವರ್ಸಿಟಿಯವರು, ಮಂಗಳೂರು ಯೂನಿವರ್ಸಿಟಿ, ಫಾರಿನ್ ಕೆಲವು ನೋಡಿ, ಇದು University of Mysore University, Bangalore University, Karnataka University, ಎಲ್ಲರದು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಸಿಕ್ಕಿದೆ.
ಓ, ಎಲ್ಲ ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಸಿಕ್ಕಿದೆ. ಬಾ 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 ಸರ್, ರಾಷ್ಟ್ರಕವಿ ಪ್ರಶಸ್ತಿ.
ಹೌದು, ರಾಷ್ಟ್ರ ಕವಿ ಪ್ರ ಪ್ರಶಸ್ತಿ ಅದು ನಿಜಲಿಂಗಪ್ಪನವ್ರ ಕಾಲದಲ್ಲಿ ಕೊಟ್ಟಿರೋದು. ಅದು ಕೆಳಗಡೆ ನಿಜಲಿಂಗಪ್ಪನವ್ರದ್ದು ಇದಿದೆ ನೋಡಿ.
ಹಾಂ ಹಾಂ ಹಾಂ, ಸಿಗ್ನೇಚರ್ ಇದೆ, ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ.
ಹೌದು, ಅವಾಗ ರಾಷ್ಟ್ರಕವಿ ಅಂತ ಅವರನ್ನು ಗುರುತಿಸಿದ್ರು.
ಹ್ಞೂ ಹ್ಞೂ ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.